ಫೋನ್ ಮಾಡಿದ್ರು, ಅಣ್ಣ ನನಗೆ ಟಿಕೆಟ್ ಬೇಕು ಚೂಮಂತರ್ಗೆ ಅಂತ. ಯಾಕ್ರೋ ಅಂದ್ರೆ ಫುಲ್ ಆಗಿದೆ ಎಲ್ಲ ಕಡೆ, ಟಿಕೆಟ್ ಇಲ್ಲ ಅಂದ್ರು. ನಾನು ಹೇಳಿದೆ ನಿಮಗೆ ಟಿಕೆಟ್ ಕೊಡ್ಸಲ್ಲ.
Welcome sir, welcome once again, welcome. So ನಮ್ಮ choo mantar 25 days celebration ಇಲ್ಲಿ ಬಹಳ ಸೂಪರ್ ಆಗಿ ನಡೀತಿದೆ. ಸೊ ನೀವು ಬಂದು ಯಾವಾಗಲೂ ಇದೇ ರೀತಿ ಎಲ್ಲಾರ್ಗು ಎಂಕರೇಜ್ ಮಾಡ್ತಿರ್ತೀರ. ನಿಮ್ಮ ಒಂದು ಸಪೋರ್ಟು ಸದಾ ಕಾಲ ಹೀಗೆ ಇರಲಿ ಅಂತ ಹೇಳ್ತಾ ಒಂದೆರಡು ಮಾತು ಮಾತಾಡಬೇಕು ಅಂತ ಕೇಳ್ಕೊತಿದ್ದೀನಿ sir.
Choo Mantar, first of all congratulation on your wonderful success. 25 ದಿನ ಅಷ್ಟು ಸುಲಭವಾಗಿ ಓಡಲ್ಲ, ಅಷ್ಟು ಚೆನ್ನಾಗಿ ಓಡಿದ್ರು ಇಷ್ಟು ಮಟ್ಟಕ್ಕೆ ಫಂಕ್ಷನ್ ಮಾಡಿ ಶೀಲ್ಡ್ ಎಲ್ಲ ಕೊಟ್ಟು ಇಡೀ ಟೀಮ್ಗೆ ಒಂದು ಪ್ರೋತ್ಸಾಹ ಕೊಡುವಂತ ಕಾರ್ಯಕ್ರಮನ ಬಹಳಷ್ಟು ಜನ ಮಾಡ್ಲಿಕ್ಕೆ ಬಯಸಲ್ಲ, ಬಟ್ ನೀವು ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗ್ಲಿ. ಶರಣ್ ಸರ್ಗೂ ನನಗೂ ಬಹಳ ಹಳೆ ನಂಟು, ಬಹಳ ಇಷ್ಟಪಡ್ತೀನಿ ಅವ್ರನ್ನ. ನನಗೆ ಅವ್ರ ಪರ್ಫಾರ್ಮೆನ್ಸ್ ಅಂದ್ರೆ ತುಂಬಾ ಇಷ್ಟ, ಆಮೇಲೆ ಅವ್ರ ಡಬ್ಬಿಂಗ್ ಮಾತಾಡೋ ಸ್ಟೈಲ್ ಬಹಳ ಇಷ್ಟ, ಅವ್ರ ನಾಟಿನೆಸ್ ತುಂಬಾ ಇಷ್ಟ. ಅವ್ರ ಜೊತೆ ಎಲ್ಲ ನಾವು ಅವಾಗೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ and we had some great experience. ಇವತ್ತು ಅವರ ಮತ್ತೊಂದು ಸಿನಿಮಾ choo mantar 25 ದಿನ ಕಂಪ್ಲೀಟ್ ಮಾಡಿ ಎಲ್ಲಾ ಕಡೆ ಬಹಳಷ್ಟು ಒಳ್ಳೆ ಪ್ರಶಂಸೆ ತಗೊಂಡಿರೋ ಈ ಸಿನಿಮಾ ನಿಮ್ಗೆ ಒಳ್ಳೇದಾಗ್ಲಿ. ಅದಿತಿ ಪ್ರಭುದೇವ್ ಅವರು ನನ್ನ dear friend, dear wife, <laughs> we are family friends. ಅಮ್ಮ ನಿಮ್ಗೆ ಒಳ್ಳೇದಾಗ್ಲಿ, congratulations again. God bless the entire team, everybody, you all have done a wonderful job. ನಮ್ಮ ಮೇಘನವರು ಇದ್ದಾರೆ and she is a wonderful friend too. ಅಮ್ಮ ನೀವು ಮಾಡಿದ್ದೀರಾ, ನಿಮಗೂ ಒಳ್ಳೇದಾಗ್ಲಿ. And I wish you guys all the very best. ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ. ಒಂದು ಇನ್ಸಿಡೆಂಟ್ ಹೇಳಬೇಕು. ಈ ಫಿಲಮ್ ರಿಲೀಸ್ ಆದಾಗ ತರುಣ್, ನಮಗೆ ಯಾರೋ ಒಬ್ರು ವೀಕೆಂಡ್ ಫೋನ್ ಮಾಡಿದ್ರು, ಅಣ್ಣ ನನಗೆ ಟಿಕೆಟ್ ಬೇಕು ಚೂಮಂತರ್ಗೆ ಅಂತ. ಯಾಕ್ರೋ ಅಂದ್ರೆ ಫುಲ್ ಆಗಿದೆ ಎಲ್ಲ ಕಡೆ, ಟಿಕೆಟ್ ಇಲ್ಲ ಅಂದ್ರು. ನಾನು ಹೇಳಿದೆ ನಿಮಗೆ ಟಿಕೆಟ್ ಕೊಡ್ಸಲ್ಲ, ಟಿಕೆಟ್ ಸಿಗ್ದಾಗ ನೆಕ್ಸ್ಟ್ ಟೈಮ್ ತಗೊಳ್ಳಿ ಅಂತ. Because ಈ ತರ ಒಂದು ನ್ಯೂಸ್ಗಳನ್ನ ಒಂದು ಒಳ್ಳೆ ಪಿಕ್ಚರ್ ಹಿಟ್ ಆದಾಗ ಟಿಕೆಟ್ ಸಿಗಲ್ಲ ಅಂತ ಮಾತುಕತೆ ಆಗೋದು ಬಹಳ ಕಮ್ಮಿ. ಬಟ್ ಈ ಪಿಕ್ಚರ್ ಅದು ಸಿಗ್ತಲ್ಲ, ನನಗೆ ಬಹಳ ಖುಷಿ ಆಗ್ತಿದೆ. ತರುಣ್ ಜಿ ನಿಮ್ಗೆ ಒಳ್ಳೇದಾಗ್ಲಿ. I wish you guys all the very best. Keep up the good work. ಇದು ಬರೀ ಶುರು. ಸುಧೀಂದ್ರ ವೆಂಕಟೇಶ್ ಅವರು ಹೇಳಿದ ಹಾಗೆ ಇದು 25 ಡೇಸ್ ಆಗಿ ಶುರು ಮಾಡ್ಕೊಂಡಿದ್ದಾರೆ ಶರಣ್ ಸರ್. ಬರೋ ಎಲ್ಲಾ ಸಿನಿಮಾಗಳು ಹೀಗೆ 25, 50, 100 ದಿನ ಓಡ್ಲಿ, ಬ್ಲಾಕ್ ಬಸ್ಟರ್ ಹಿಟ್ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ನಿಮಗೆಲ್ರಿಗೂ all the very best wishes. Good luck you all. Thank you so much. Take care.
Thank you sir, thank you so much. So ದಯವಿಟ್ಟು ನೀವು ವೇದಿಕೆ ಮೇಲೆ.